ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಬಹುಪದೋಕ್ತಿಗಳ ಅಧ್ಯಾಯದ ಮೇಲೆ Target forty ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಮೂವತ್ತೊಂದನೇ ಪ್ರಶ್ನೆ ಏನಿದೆ ಅಂತ ನೋಡಿ. ಪ್ರಶ್ನೆಯನ್ನು ಎಲ್ಲರೂ ಗಮನಿಸ್ರಿ. ಇಲ್ಲಿ ಒಂದು ವರ್ಗ ಬಹುಪದೋಕ್ತಿಯನ್ನು ಕೊಟ್ಟಿದ್ದಾರೆ. ಏನಂತ? P x is equal to, ನೀವು ಕೂಡ ನನ್ನ ಜೊತೆ ಬರಿತಾ ಸಾಗ್ರಿ, P x is equal to two x square minus six x plus k ಅಂತ ಇದೆ. ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವು ಅವುಗಳ ಗುಣಲಬ್ಧದ ಅರ್ಧದಷ್ಟಕ್ಕೆ ಸಮನಾದರೆ, ಈ ಒಂದು ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತ ಅವುಗಳ ಗುಣಲಬ್ಧದ ಅರ್ಧದಷ್ಟಕ್ಕೆ ಸಮನಾದರೆ ನಾವೇನು ಮಾಡ್ಬೇಕಾಗೈತಿ? ಕೇದ ಬೆಲೆಯನ್ನು ಕಂಡುಹಿಡಿಬೇಕಾಗೈತಿ. ಈಗ ಮೊದಲು ಎ ಬಿ ಸಿ ಬೆಲೆಗಳನ್ನು ಬರ್ಕೊಳ್ಳೋಣ. ಎ ಈಕ್ವಲ್ ಟು ಎರಡಿದೆ, ಬಿ ಈಕ್ವಲ್ ಟು ಎಷ್ಟಿದೆ? ಎಕ್ಸ್ನ ಸಗುಣಕ ಮೈನಸ್ ಆರ್ ಇದೆ, ಸಿ ಸ್ಥಿರಾಂಕ ಇದೆ. ಇದನ್ನು ಬರೆಯೋದು. ನಮ್ಮ ಶೂನ್ಯತೆಗಳೇನದಾವಲ್ಲ, ಅಲ್ಪ ಮತ್ತು ಬೀಟಾ ಆಗಿರಲಿ. ಈಗ ಶೂನ್ಯತೆಗಳು ಶೂನ್ಯತೆಗಳು ಅಲ್ಪ ಮತ್ತು ಬೀಟಾ ಆಗಿರಲಿ. ಶೂನ್ಯತೆಗಳ ಅಲ್ಪ ಮತ್ತು ಬೀಟಾ ಆಗಿದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ದತ್ತಾಂಶವನ್ನು ಗ್ರಹಿಸಬೇಕೆಲ್ಲರೂ ಸರಿಯಾಗಿ ನೋಡಬೇಕು. ಈ ಬಹುಪದೋಕ್ತಿಯ ಶೂನ್ಯತೆಗಳ ಮೊತ್ತವು, ಶೂನ್ಯತೆಗಳ ಮೊತ್ತ ಅಂದರೆ ಏನು ಬರಿತೀರಿ? ಅಲ್ಪ ಪ್ಲಸ್ ಬೀಟಾ ಅಂತ ಬರಿತೀರಿ. ಅಲ್ಪ ಪ್ಲಸ್ ಬೀಟಾ ಬರೀ ನೋಡಿ. ಅವುಗಳ ಗುಣಲಬ್ಧದ ಅರ್ಧದಷ್ಟಕ್ಕೆ ಸಮ. ಗುಣಲಬ್ಧ ಅಂದ್ರೆ ಅಲ್ಪ ಇಂಟು ಬೀಟಾ, ಇದರ ಅರ್ಧದಷ್ಟು ಮಾಡ್ಕೋಬೇಕಂದ್ರೆ ಇದಕ್ಕೆ ಒನ್ ಬೈ ಟೂಲೆ ಗುಣಿಸ್ಕೊ, ಇದಕ್ಕೆ ಸಮ. ಇದು ಕೊಟ್ಟಿರ್ತಕ್ಕಂಥ ದತ್ತಾಂಶ ಇಲ್ಲಿ ಶೂನ್ಯತೆಗಳ ಮೊತ್ತವು ಆ ಶೂನ್ಯತೆಗಳ ಗುಣಲಬ್ಧದ ಅರ್ಧದಷ್ಟಕ್ಕೆ ಸಮ. ಇದಕ್ಕೊಂದು ಸೂತ್ರ ಐತಿ, ಅಲ್ಪ ಪ್ಲಸ್ ಬೀಟಾಕ್ಕೆ ಏನೈತಿ? Minus b divided by a. ಇದನ್ನ ಇಲ್ಲಿ ಹಾಕ್ರಿ, ಒನ್ ಬೈ ಟು ಹಂಗೆ ಇರಲಿ. ಅಲ್ಪ ಇಂಟು ಬೀಟಾ ಅಂದ್ರೆ ಶೂನ್ಯತೆಗಳ ಗುಣಲಬ್ಧ, ಅದಕ್ಕೆ ಸೂತ್ರ ಏನೈತಿ ಅಂದ್ರೆ ಸಿ ಡಿವೈಡೆಡ್ ಬೈ ಎ. ಹೌದಾ? ಏನು ಇದನ್ನು ಬಿಡಿಸ್ತಾ ಸಾಗ್ರಿ ಉತ್ತರ ಬಂದ್ಬಿಡ್ತದೆ. ನೋಡ್ರಿ, ಇಲ್ಲೇ ಪಕ್ಕದಲ್ಲಿ ಮಾಡ್ತೀನಿ. ಮೈನಸ್ ಹಾಗೆ ಇರಲಿ, ಬಿದ ಬೆಲೆ ಎಷ್ಟಿದೆ ನೋಡಿ, ಬರ್ಕೊಂಡಿದ್ದೀರಿ ಈಗಾಗಲೇ. ಬ್ರಕೆಟ್ ಹಾಕಿ ಮೈನಸ್ ಆರು ಹಾಕ್ರಿ. ಮೈನಸ್ ಆರು ಬಾಗ್ಲೆ ಏದ ಬೆಲೆ ಎಷ್ಟಿದೆ ನೋಡ್ರಿ, ಎರಡಿದೆ. ಎರಡನ್ನು ಇಟ್ಕೊಂಡ್ಬಿಡ್ರಿ. ಈಕ್ವಲ್ ಟು ಒಂದು ಎರಡು ಅಂಶ ಹಾಗೆ ಬರೀಯೋಣ. ಆಮೇಲೆ ಸಿದ ಬೆಲೆ ಕೆ ಇದೆ, ಎದ ಬೆಲೆ ಎಷ್ಟಿದೆ? ಎರಡಿದೆ. ಕೆ ಡಿವೈಡೆಡ್ ಬೈ ಟು. ಈಗ ಮೈನಸ್ ಇಂಟು ಮೈನಸ್ ಅಂದ್ರೆ ಪ್ಲಸ್ ಆಗ್ತತಿ. ಎರಡು ಒಂದಲೇ ಎರಡು ಮೂರಲೇ, ಇಲ್ಲಿ ಮೂರು ಬಂತು. Equal to k divided by ಎಷ್ಟಾಯ್ತು ನೋಡ್ರಿ, ಇದು ಎರಡು ಎರಡಲೇ ಎಷ್ಟು? ನಾಲ್ಕು. ಛೇದ ಗುಣಾಕಾರ ಆಗ್ತದೆ, ಎರಡು ಗುಣಲೆ ಎರಡು ಗುಣಾಕಾರ ನಾಲ್ಕು ಆಗ್ತದೆ. ಈಗ ಓರೆ ಗುಣಾಕಾರ ಮಾಡಿರಿ. K equal to k equal to ನಾಲ್ಕು ಈ ಕಡೆ ಮೂರು ಗುಣಾಕಾರ ಆಗ್ತದೆ. ಹೀಗಾಗಿ ಏನು ಬರಿಬೇಕು ನಾವು? ಮೂರು ಗುಂಡ್ಲೆ ನಾಲ್ಕು ಬರಿಬೇಕು. ಮೂರು ಗುಂಡ್ಲೆ ನಾಲ್ಕು ಈಕ್ವಲ್ ಟು ಎಷ್ಟಾಯಿತು? ಹನ್ನೆರಡು ಆಯಿತು. ಇದು ನಮಗೆ ಕೇನ ಬೆಲೆ, ಸರಿನಾ? ಸೊ ಇದೇ ರೀತಿ ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಸ್ವಲ್ಪ ಮುಂದಿನ ಹಂತದ ಲೆಕ್ಕಗಳನ್ನ ಕೆಲವೊಂದಿಷ್ಟು ತಗೊಳ್ಳಾಗೈತೆ ಇಲ್ಲಿ ಕೇದ ಬೆಲೆ ಕಂಡುಹಿಡಿದ್ರ ಮೇಲೆ ಸ್ವಲ್ಪ ಗಮನಿಸ್ರಿ.
ಮುಂದಿನ ಪ್ರಶ್ನೆ ಏನು ನೋಡಿ. ಪ್ರಶ್ನೆಯನ್ನು ಎಲ್ಲರೂ ಸರಿಯಾಗಿ ಗಮನಿಸಬೇಕು. ಕೊನೆಗೆ ಕುಳಿತಿರ್ತಕ್ಕಂಥ ವಿದ್ಯಾರ್ಥಿಗಳು ಗಮನ ಇಲ್ಲ ನಿಮ್ದು ಕಡೆ, ಪ್ರಶ್ನೆಯನ್ನು ಗ್ರಹಿಸಬೇಕು. ಕೆನ ಯಾವ ಬೆಲೆಗೆ P of X equal to ಇಲ್ಲೊಂದು ಬಹುಪದೋಕ್ತಿ ಕೊಟ್ಟಿರ್ತಾರ ಕೊಟ್ಟಿದ್ದಾರೆ, ಅದರೊಳಗೆ ಕೆ ಅಂತಕ್ಕಂಥದ್ದು ಒಂದು ಐತಿ. ರ ಒಂದು ಶೂನ್ಯತೆ ಮೈನಸ್ ನಾಲ್ಕು ಆಗಿರ್ತದೆ. ಇದ್ರದ್ದು ಒಂದು ಶೂನ್ಯತೆ ಮೈನಸ್ ನಾಲ್ಕು ಈಗಾಗಲೇ ಐತಿ. ಹಂಗಿರ್ಬೇಕಾದ್ರೆ ಕೆದ ಬೆಲೆ ಯಾವ ಏನಿರಬೇಕು, ಕೆನ ಯಾವ ಬೆಲೆಗೆ ಇದರ ಒಂದು ಶೂನ್ಯತೆ ಎಷ್ಟಾಗಿರ್ತೈತಿ, ಮೈನಸ್ ನಾಲ್ಕು ಆಗಿರ್ತೈತಿ ಅಂತ ಹೇಳ್ತಾನೆ. ಇಲ್ಲಿ ನಾವು ಪಿ ಎಕ್ಸ್ ಬರ್ಕೊಂಡ್ರೆ ಮೊದಲ P X is equal to P X is equal to X square minus X minus bracket two K plus two. Compulsory bracket ಹಾಕ್ರಿ, ಸರಿಯಾಗಿ ಬರೀ. ಈಗ ನೋಡ್ರಿ, X is equal to minus ನಾಲ್ಕು ಅಂತ ತಗೋರಿ. ಮೈನಸ್ ನಾಲ್ಕು ಒಂದು ಶೂನ್ಯತೆಯಾಗಿದೆ, ಒಂದು ಶೂನ್ಯತೆಯಾಗಿದೆ. ಇದು ಕೊಟ್ಟಿದ್ದಾರೆ ಅವ್ರು, ನಾನು ಹೇಳ್ತಾ ಇಲ್ಲ. ಶೂನ್ಯತೆಯು ಮೈನಸ್ ನಾಲ್ಕು ಆಗಿರುತ್ತದೆ. ಈ ಒಂದು ಬಹುಪದೋಕ್ತಿಯ ಒಂದು ಶೂನ್ಯತೆ ಮೈನಸ್ ನಾಲ್ಕು ಆಗಿರುತ್ತದೆ ಅಂತ ಕೊಟ್ಟಿದ್ದಾನೆ. ಎಕ್ಸ್ ಈಕ್ವಲ್ ಟು ಮೈನಸ್ ನಾಲ್ಕು ಒಂದು ಶೂನ್ಯತೆಯಾಗಿದೆ, ಶೂನ್ಯತೆಯಾಗಿದೆ. ಇದು ಶೂನ್ಯತೆ ಆಗಿರೋದ್ರಿಂದ ಇದರ ಬೆಲೆ ಹಾಕಿದ್ರೆ ಬಹುಪದೋಕ್ತಿಯ ಬೆಲೆ ಎಷ್ಟು ಬರಬೇಕು? ಪಿ ಬ್ರಕೆಟ್ ಮೈನಸ್ ನಾಲ್ಕು ಹಾಕಿದರೆ ಎಷ್ಟು ಬರಬೇಕದು? ಸೊನ್ನೆ ಬರಬೇಕು. P bracket minus four is equal to ಎಷ್ಟು? ಸೊನ್ನೆಯನ್ನು ಬರ್ಕೊಟ್ಟು. ಇಲ್ಲಿ ಎಕ್ಸ್ನ ಜಾಗ ಆಯ್ತಲ್ಲ ನಿಮ್ಮ ಬಹುಪದೋಕ್ತಿ ಒಳಗೆ ಮೈನಸ್ ನಾಲ್ಕು ಹಾಕಬೇಕು. ಎಕ್ಸ್ದ ಸ್ಥಾನದಲ್ಲಿ ಮೈನಸ್ ನಾಲ್ಕು ಹಾಕಿರಿ, ಅದನ್ನು ವರ್ಗ ಮಾಡಿರಿ. ಮೈನಸ್ ಫೋರ್ ಬ್ರಕೆಟ್ ಸ್ಕ್ವೇರ್ ಆಯಿತು. ಮೈನಸ್ ಹಾಕಿರಲಿ, ಎಕ್ಸ್ ಜಾಗದಾಗ ಎಷ್ಟು ಹಾಕ್ತೀರಿ? ಮೈನಸ್ ನಾಲ್ಕು ಹಾಕ್ತೀರಿ. ಅದರ ಬ್ರಕೆಟ್ ಹಾಕಿ ಹಾಕ್ರಿ. ಈಗಾಗಲೇ ಒಂದು ಮೈನಸ್ ಐತಿ ನಿಮ್ಮ ಇದ್ರೊಳಗೆ, ಬೆಲೆನೂ ಮೈನಸ್ ಐತಿ, ಅದಕ್ಕೆ ಬ್ರಕೆಟ್ ಹಾಕಬೇಕಾಗ್ತದೆ. ಮೈನಸ್ ಬ್ರಕೆಟ್ ಹಾಕಿ ಟೂ ಕೆ ಪ್ಲಸ್ ಟೂ ಇಡ್ರಿ, ಹಾಗೆ ಈಕ್ವಲ್ ಟು ಎಷ್ಟಾಯ್ತು? ಜೀರೋ ಆಯಿತು. ಮೈನಸ್ ನಾಲ್ಕರ ವರ್ಗ ಎಷ್ಟಾಕತಿ? ಹದಿನಾರು, ಎಂಟಲ್ಲ. ಮೈನಸ್ ನಾಲ್ಕರ ವರ್ಗ ಎಷ್ಟು? ಹದಿನಾರು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತದೆ, ನಾಲ್ಕು ಗುಂಡ್ಲೆ ನಾಲ್ಕು ಹದಿನಾರು ಆಕೈತಿ. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗ್ತೈತಿ. ಇದು ಎಷ್ಟಾಯ್ತು ನೋಡ್ರಿ? ನಾಲ್ಕು ಆತು. ಮೈನಸ್ ಹಂಗೆ ಇರಲಿ, ಟೂ ಕೆ ಪ್ಲಸ್ ಎಷ್ಟು ಬರೆಯೋಣ ಇದನ್ನು? ಎರಡು ಬರೆಯೋಣ, ಈಕ್ವಲ್ ಟು ಎಷ್ಟು? ಝೀರೋ ಆಯಿತು. ಹದಿನಾಲ್ಕು ಹದಿನಾರಕ್ಕೆ ನಾಲ್ಕು ಕೂಡಿಸ್ತೀರಿ, ಎಷ್ಟಾಕತಿ? ಇಪ್ಪತ್ತಾಕತಿ. ಇಪ್ಪತ್ತು. ಈ ಮೈನಸ್ ಒಳಗೆ ಗುಣಾಕಾರ ಮಾಡಿಬಿಡ್ರಿ. Minus two K plus two ಇದ್ದಿದ್ದು ಎಷ್ಟಾಕತಿ? Minus two equal to zero ಆಗ್ತದೆ. ಈಗ ಇಪ್ಪತ್ತು ಸ್ಥಿರಾಂಕ, ಎರಡು ಸ್ಥಿರಾಂಕ, ಇಪ್ಪತ್ತರಾಗ ಎರಡು ಕಡೆ ಯಾಕೆ ಬರ್ತೈತೆ ನಮಗೆ? ಇಪ್ಪತ್ತರಾಗ ಎರಡು ಹೋದ್ರೆ ಎಷ್ಟು? ಹದಿನೆಂಟು. ಹದಿನೆಂಟು ಹದಿನೆಂಟು ಹಂಗೆ ಇರಲಿ. Minus two K equal to ಎಷ್ಟಾಯ್ತು? ಝೀರೋ ಆಯ್ತು. Eighteen minus two K equal to zero ಅಂದರೆ ಟು ಕೆ ಅನ್ನು ಆ ಕಡೆ ತೊಗೊಂಬಿಡ್ರಿ. Eighteen equal to two K ಆಯಿತು. Eighteen equal to two K, ಹದಿನೆಂಟು ಈಕ್ವಲ್ ಟು ಎರಡು ಕೆ ಬರೆದ್ರಾ? ಆ ಎರಡನ್ನು ಈ ಕಡೆ ಪಕ್ಷಾಂತರ ಮಾಡಿರಿ ಅಂದರೆ ಕೆ ಈಕ್ವಲ್ ಟು ಎಷ್ಟಾಕತಿ? ಹದಿನೆಂಟು ಬಾಗಲೇ ಎಷ್ಟು? ಎರಡು. ಅಂದರೆ ಕೆನ ಬೆಲೆ ಎಷ್ಟಾಗ್ತದೆ ನಮಗೆ? ಒಂಬತ್ತು ಅಂತಕ್ಕಂಥದ್ದನ್ನು ಕಾಣ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಬರೆದ್ರ ಎಲ್ಲರೂ? ಅರ್ಥ ಆಗ್ತದೆ ಇಲ್ಲ? ಸಗುಣಗಳ ಸಂಬಂಧವನ್ನು ಅಲ್ಲಿ ಸ್ವಲ್ಪ ಲಿಂಕನ್ನು ಉಪಯೋಗ ಮಾಡಿಕೊಂಡು ಕೇದ ಬೆಲೆಯನ್ನು ಕಂಡುಹಿಡಿತಾ ಇದ್ದೀವಿ. ಮುಂದಿನ ಪ್ರಶ್ನೆ ನೋಡ್ರಿ.
ಒಂದು ಬಹುಪದೋಕ್ತಿ ಕೊಟ್ಟಿದ್ದಾರೆ. ಕೊಟ್ಟಿರ್ತಕ್ಕಂಥ ಬಹುಪದೋಕ್ತಿ ಯಥಾವತ್ತಾಗಿ ಬರ್ಕೊಡ್ರಿ. P x is equal to x square minus six x plus k ಇದೆ. ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು ಇನ್ನೊಂದು ಶೂನ್ಯತೆ ಎರಡರಷ್ಟು ಆದರೆ, ಒಂದು ಶೂನ್ಯತೆ ಇನ್ನೊಂದು ಶೂನ್ಯತೆಯ ಎರಡರಷ್ಟು. ಈಗ ಎ ಬಿ ಸಿ ಬೆಲೆಗಳನ್ನು ಬರ್ಕೊಳ್ಳೋಣ. ಎ ಈಕ್ವಲ್ ಟು ಒಂದು, ಬಿ ಈಕ್ವಲ್ ಟು ಮೈನಸ್ ಆರು, ಸಿ ಈಕ್ವಲ್ ಟು ಎಷ್ಟು ಬರೀತೀರಾ? ಸ್ಥಿರಾಂಕ ಕೆ ಬರೀತೀರಿ. ಇಲ್ಲ ಏನು ಮಾಡ್ತೀನಿ ಅಂದ್ರೆ ಶೂನ್ಯತೆಗಳು ಶೂನ್ಯತೆಗಳು ಒಂದನೇದ ಅಲ್ಪ ಅಲ್ಪ ಈಕ್ವಲ್ ಟು ಇದು ಅಲ್ಪನ ಇರಲಿ, ಇನ್ನೊಂದು ಅಲ್ಪ ಅಲ್ಪ ಈಕ್ವಲ್ ಟು ಅಲ್ಪನ ಬರಿತೀನಿ ತಟ್ಟ. ಇಲ್ಲೊಂದು ಸ್ವಲ್ಪ ಬದಲಾಯಿಸೋದೈತಿ, ಇದನ್ನ ಹೆಂಗೆ ಲಿಂಕ್ ತೊಗೋಬೇಕು ಒಂದು ಸ್ವಲ್ಪ ಲಕ್ಷ ಕೊಟ್ಟು ನೋಡು. ಮೊದಲೇನ ಅಲ್ಪ ಐತ್ಲ, ಅದನ್ನ ಅಲ್ಪನ ಇಡ್ತೀನಿ ನೋಡ್ರಿ, ಅಲ್ಪ ಈಕ್ವಲ್ ಟು ಅಲ್ಪನ ಇಡ್ತೀನಿ. ಇನ್ನೊಂದು ಶೂನ್ಯತೆ ಐತ್ಲ ಬೀಟಾ, ಅದನ್ನೇನು ಮಾಡ್ತೀನಿ ಅಂದ್ರೆ ಒಂದು ಶೂನ್ಯತೆಯು ಇನ್ನೊಂದು ಶೂನ್ಯತೆ ಎರಡರಷ್ಟು, ಇದು ಒಂದನೇ ಶೂನ್ಯತೆ, ಇನ್ನೊಂದರ ಎರಡರಷ್ಟು. ಅಂದ್ರೆ ಬೀಟಾ ಏನು ಮಾಡ್ರಿ, ಟು ಅಲ್ಪ ತೊಗೋರಿ. ಬೀಟಾ ಈಕ್ವಲ್ ಟು ಎಷ್ಟು ತೊಗೋಬೇಕು? ಟು ಅಲ್ಪ. ಇಲ್ಲಾಂದ್ರೆ ಏನು ಮಾಡಬೇಕು, ಬೀಟಾ ಈಕ್ವಲ್ ಟು ಬೀಟಾ ಇಟ್ಟ alpha equal to two beta ಇಟ್ಬೇಕು. ಒಂದು ಇನ್ನೊಂದರ ಡಬಲ್ ಮಾಡ್ಕೋಬೇಕು, ಅದರ ಸಂಕೇತ ಒಂದೇ ಬಳಸ್ಕೋಬೇಕಿಲ್ಲ. ಅಲ್ಪ ಇದು ಬೀಟಾನು ಅಲ್ಪಾದಾಗ ಬರ್ಕೋಬೇಕು. ಒಂದು ಇನ್ನೊಂದ್ರೆ ಎರಡರಷ್ಟು, ಅಂದ್ರೆ ಒಂದು ಎರಡು ಇದ್ರೆ ಇನ್ನೊಂದು ನಾಲ್ಕು, ಒಂದು ಹತ್ತು ಇದ್ರೆ ಇನ್ನೊಂದು ಎಷ್ಟು ಇಪ್ಪತ್ತು. ಇದು ಅಲ್ಪ ಆಯ್ತು ಅಂದ್ರೆ ಇನ್ನೊಂದು ಎಷ್ಟೈತಿ ಟು ಅಲ್ಪ, ಒಂದು ಇನ್ನೊಂದರ ಎರಡರಷ್ಟು ಅಂತ ಹೇಳಿದೆ ನಾವು, ಅದಕ್ಕೆ ಈ ರೀತಿ ಬರ್ಕೋಬೇಕು. ಹೀಗಿರ್ಬೇಕಾದ್ರೆ ಕೇದ ಬೆಲೆಯನ್ನು ಕಂಡುಹಿಡಿರಿ ಅಂತಕ್ಕಂಥದ್ದು ನಮ್ಗೆ ಪ್ರಶ್ನೆ ಇದೆ. ಈಗ ಶೂನ್ಯತೆಗಳ ಇಲ್ಲಿ ನಿಮ್ಗೆ ಸ್ಥಿರಾಂಕ ಎಲ್ಲೈತೆ ನೋಡ್ರಿ, ಕೆ ಕೆ ಎಲ್ಲೈತೆ ಅಂದ್ರೆ ಸ್ಥಿರಾಂಕದ ಜಾಗದಾಗೈತೆ. ಸ್ಥಿರಾಂಕ ಬರ್ತಕ್ಕಂಥ ಸೂತ್ರ ಯಾವ್ದಾ? ಶೂನ್ಯತೆಗಳ ಗುಣಲಬ್ಧದೊಳಗೆ ಬರ್ತದೆ. ಶೂನ್ಯತೆಗಳ ಗುಣಲಬ್ಧ alpha into beta is equal to ಏನೈತಿ? C divided by A. ಇದನ್ನ ಯಾಕೆ ತೊಗೊಂಡ ಅಲ್ಫಾ ಪ್ಲಸ್ ಬೀಟಾ ಯಾಕೆ ತೊಗೊಳ್ಳಿಲ್ಲ? ಇಲ್ಲಿ ನಿಮಗೆ ಕೇದ ಬೆಲೆ ಲಿಂಕ್ ಸಿಗತ್ತಲ್ಲ, ಅದಕ್ಕೋಸ್ಕರ. ಅಲ್ಫಾದ ಬೆಲೆ ಅಲ್ಫಾನ ಐತಿ, ಬೀಟಾದ ಬೆಲೆ ಎಷ್ಟೈತಿ ನೋಡ್ರಿ, ಟು ಅಲ್ಫಾ ಐತಿ. ಸರಿ, ಇಲ್ಲೂ ನಮಗೆ ವರ್ಕೌಟ್ ಆಗೋದಿಲ್ಲ, ಸ್ವಲ್ಪ ಸಣ್ಣ ಬದಲಾವಣೆ ಮಾಡ್ಕೋಬೇಕು. ಮೊದಲು ನಾವು ಏನು ಮಾಡಬೇಕು, ಒಂದು ಶೂನ್ಯತೆ ತಕ್ಕೋಬೇಕು, ಒಂದು ಸ್ವಲ್ಪ ಲಕ್ಷ ಕೊಟ್ಟು. ನಾನು ನೇರವಾಗಿ ಸಿಗ್ತದಿಲ್ಲ ಅಂದ್ಕೊಂಡೆ, ಸಿಗಲಿಲ್ಲ. ಈಗ ಏನು ಮಾಡ್ರಿ ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳು ಮೊತ್ತ ಹೋಗ್ರಿ, ಅಲ್ಫಾ ಪ್ಲಸ್ ಬೀಟಾ ಹೋಗ್ರಿ. Alpha plus beta is equal ಏನು ಸೂತ್ರ? Minus b divided by A ಇದೆ, ಮೈನಸ್ ಬಿ ಡಿವೈಡೆಡ್ ಬೈ ಎ ಇದೆ. ಅಲ್ಫಾದ ಬೆಲೆ ಅಲ್ಫಾನ ಇಡ್ರಿ, ಬೀಟಾದ ಬೆಲೆ ಎಷ್ಟಿದೆ? ಟು ಅಲ್ಫಾ ಇದೆ, ಟು ಅಲ್ಫಾ ಹಾಕ್ರಿ, ಮೈನಸ್ ಹಂಗೆ ಇರಲಿ. ಬಿ ಅಪಾನ್ ಎ ಮೈನಸ್ ಆರು ಬಾಗ್ಲೆ ಎದ ಬೆಲೆ ಎಷ್ಟು? ಒಂದು. ಅಲ್ಫಾ ಪ್ಲಸ್ ಟು ಅಲ್ಫಾ ಅಂದ್ರೆ three alpha, three alpha equal to ಆರು ಆಗ್ತೈತೆ ಅಂದ್ರೆ ಇದರ ಅರ್ಥ ಅಲ್ಫಾ ಈಕ್ವಲ್ ಟು ಎಷ್ಟು ಬಂತು? ಮೂ ಆರು ಬಾಗ್ಲೆ ಮೂರು, ಆರು ಬಾಗ್ಲೆ ಮೂರು ಅಂದಲೇ ಮೂರು ಎರಡಲೇ, ಅಂದ್ರೆ ಅಲ್ಫಾದ ಬೆಲೆ ಎಷ್ಟು ಬಂತು? ಎರಡು ಬಂತು. ಅಂದರೆ ಶೂನ್ಯತೆಗಳು ಎರಡು ಮತ್ತು ನಾಲ್ಕು ಅಂದಂಗೆ, ಅದರ ಡಬಲ್ ಇನ್ನೊಂದು ಶೂನ್ಯತೆಗಳು ಸಿಕ್ಕು ನಿಮಗೆ. ಕೇನ ಬೆಲೆ ಕಂಡುಹಿಡಿಬೇಕಾಗಿತ್ತು ನಮಗೆ. ಈಗ ನೋಡ್ರಿ, ಈಗ alpha into beta is equal to C divided by A. Alpha into beta equal to ಎಷ್ಟು? C divide by A.
ಇಲ್ಲೇ ಇನ್ನೊಂದು ಲೆಕ್ಕಾಚಾರ ಮಾಡಿರ್ತೀನಿ ನೋಡ್ರಿ, ಇದ್ರ ಮುಂದೆ ಬರಿತೀನಿ ನೋಡ್ರಿ. ಮತ್ತು beta equal to two alpha ಐತದು, two into two equal to ಎಷ್ಟು ಬಂತು? ನಾಲ್ಕು ಬಂತು. ಅಲ್ಪಾದ ಬೆಲೆ ಎರಡು ಬಂದಿದೆ, beta equal to two alpha ಐತಿ, ಅದಕ್ಕೆ ಅದು ನಾಲ್ಕು ಮಾಡ್ಕೊಂಡ್ವಿ. ಈಗ ಅಲ್ಫಾ ಇಂಟು ಬೀಟಾ ಐತೆ ಮ್ಯಾಲೆ, ಅಲ್ಫಾದ ಬೆಲೆ ಎರಡು ಐತಿ, ಬೀಟಾದ ಬೆಲೆ ಎಲ್ಲಿ ಕಂಡು ಹಿಡ್ದಿರಿ ಎಷ್ಟೈತಿ? ನಾಲ್ಕು ಐತಿ. ಗೊತ್ತಾಯ್ತೇನ? ಅಲ್ಫಾದ ಬೆಲೆ ಎರಡು, ಬೀಟಾದ ಬೆಲೆ ಎಷ್ಟಿದೆ? ನಾಲ್ಕಿದೆ. ಎರಡು ಗುಂಡೆ ನಾಲ್ಕು ಈಕ್ವಲ್ ಟು ಸಿದ ಬೆಲೆ ಎಷ್ಟಿದೆ? ಕೆ ಇದೆ. ಎದ ಬೆಲೆ ಎಷ್ಟಿದೆ ನೋಡ್ರಿ? ಒನ್ ಇದೆ. ಈ ಲಾಜಿಕ್ ತಿಳಿತಾನೆ ಎಲ್ಲರಿಗೂ? ಇಲ್ಲಿ ನಾ ಮೊದಲು ಏನು ಮಾಡಿದ್ನಿ, ಎರಡು ಶೂನ್ಯತೆಗಳನ್ನು ಸ್ಪಷ್ಟವಾಗಿ ತಕ್ಕೊಂಡೆ. ಅದನ್ನು ತಕ್ಕೊಂಡ ನಂತರ ಶೂನ್ಯತೆಗಳ ಗುಣಲಬ್ಧ ಸೂತ್ರ ಹಾಕ್ಕೊಂಡೆ, ಸಿ ಅಪಾನ್ ಎ. ಅಲ್ಲಿ ಕೆ ಬಲಭಾಗದಾಗ ಉಳಿತು, ಇಲ್ಲಿ ಅಲ್ಪ ಮತ್ತು ಬೀಟಾದ ಬೆಲೆಗಳನ್ನ ಹಾಕ್ಕೊಂಡೆ. ಸರಿ, ಎರಡು ನಾಲ್ಕಲೆ ಎಷ್ಟು? ಎಂಟು. ಎಂಟು ಈಕ್ವಲ್ ಟು ಏನಾಯ್ತು ನೋಡ್ರಿ? ಕೆ ಆತು. ಆದ್ದರಿಂದ ಕೆನ ಬೆಲೆ ಎಷ್ಟಾಯಿತು? ಎಂಟು ಅಂತಕ್ಕಂಥದ್ದನ್ನು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಮುಂದಿನ ಪ್ರಶ್ನೆ ಮತ್ತು ಕೆ ಬೆಲೆ ಕಂಡುಹಿಡಿಯೋದೈತಿ ನೋಡ್ರಿ. ಬಹುಪದೋಕ್ತಿ ಬರೀರಿ. P X is equal to X square minus ಐದು ಎಕ್ಸ್, ಎಕ್ಸ್ ಸ್ಕ್ವೇರ್ ಮೈನಸ್ ಐದು ಎಕ್ಸ್ ಪ್ಲಸ್ ಕೆ. ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ. ಒಂದು ಶೂನ್ಯತೆ ಇನ್ನೊಂದಕ್ಕಿಂತ ಎಷ್ಟು ಹೆಚ್ಚೈತಿ? ಒಂದು ಹೆಚ್ಚೈತಿ. ಹಾಗಾದರೆ ಏನು ಮಾಡ್ಬೇಕಾಗೈತಿ? ಕೆದ ಬೆಲೆ ಕಂಡುಹಿಡಿಬೇಕಾಗೈತಿ. ಎ ಬಿ ಸಿ ಬೆಲೆಗಳನ್ನ ಮೊದಲು ಬರ್ಕೊಂಡು ಎ ಒಂದು, ಬಿ ಬೆಲೆ ಎಕ್ಸನ ಸಹಗುಣಕ ಮೈನಸ್ ಐದು, ಆಮೇಲೆ ಸಿ ಸ್ಥಿರ ಸ್ಥಿರಾಂಕ ಇಕ್ಕೊಟ್ಟು ಎಷ್ಟು? ಕೆ. ಈಗ ನಮಗೆ ಶೂನ್ಯತೆಗಳು ಏನಾಗಿರಬೇಕು? ಇಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿ ಪ್ರಕಾರ ಶೂನ್ಯತೆಗಳು ಅಲ್ಪ ಈಕ್ವಲ್ ಟು ಅಲ್ಪನೇ ಇರಲಿ, ಬೀಟಾ ಈಕ್ವಲ್ ಟು ಏನು? ಅಲ್ಪಾಕ್ಕಿಂತನೂ ಎಷ್ಟು ಹೆಚ್ಚು ತೊಗೋಬೇಕು? ಅದರ ಮತ್ತೊಂದು ಶೂನ್ಯತೆಗಿಂತ ಒಂದು ಹೆಚ್ಚಾಗಿದೆ ಅಂತಾರೆ ನಾವು. ಅಂದರೆ ಬೀಟಾ ಈಕ್ವಲ್ ಟು ಇಲ್ಲಿ ಅಲ್ಫಾ ಪ್ಲಸ್ ಒನ್ ತೊಗೋಬೇಕು, ಅಲ್ಫಾ ಪ್ಲಸ್ ಒನ್ ತೊಗೋಬೇಕು. ಈಗ ನಾವು ಅಲ್ಫಾ ಪ್ಲಸ್ ಬೀಟಾ ಶೂನ್ಯತೆಗಳ ಮೊತ್ತದ ಸೂತ್ರ ಉಪಯೋಗ ಮಾಡೋಣ. Minus B divided by A, ಇದನ್ನು ಉಪಯೋಗ ಮಾಡಿ ನಮಗೆ ಅಲ್ಫಾ ಬೆಲೆ ಕಂಡುಹಿಡಿಯಕ್ಕೆ ಬರ್ತದೆ. ಅಲ್ಫಾ ಪ್ಲಸ್ ಬೀಟಾ, ಅಲ್ಫಾ ಅಂದ್ರೆ ಅಲ್ಫಾನ ಐತಿ, ಬೀಟಾ ಅಂದರೆ ಎಷ್ಟೈತೆ ಅದು? ಅಲ್ಫಾ ಪ್ಲಸ್ ಒನ್ ಇದೆ. ಬೀಟಾ ಅಂದರೆ ಎಷ್ಟಿದೆ? ಅಲ್ಫಾ ಪ್ಲಸ್ ಒನ್ ಇದೆ. ಮೈನಸ್ ಸೂತ್ರದಾಗ ಐತಿ, ಬಿದ ಬೆಲೆ ಮೈನಸ್ ಐದು ಬಾಗ್ಲೆ ಎದ ಬೆಲೆ ಎಷ್ಟು ನೋಡ್ರಿ? ಒಂದು. ಅಲ್ಫಾ ಮತ್ತು ಅಲ್ಫಾ ಕೂಡ್ಸ್ಕೊಂಡ್ಬಿಟ್ರೆ ಎಷ್ಟಾಯಿತು? ಟೂ ಅಲ್ಫಾ ಆಯಿತು. Two alpha plus one is equal to ಎಷ್ಟಾಯ್ತು ನೋಡ್ರಿ? ಐದು ಆಯಿತು. ಅಂದರೆ ಟೂ ಅಲ್ಫಾ ಈಕ್ವಲ್ ಟು ಎಷ್ಟಾಗ್ತೈತಿ? ಐದು minus two alpha equal to ಐದು ಮೈನಸ್ ಒಂದು. ಈ ಒಂದು ಆ ಕಡೆ ಕಳಿಸಿದೆ, ಐದರಾಗ ಒಂದು ಕಳೆದ್ರೆ ಎಷ್ಟು? ನಾಲ್ಕು. ಅಂದ್ರೆ ಟೂ ಅಲ್ಫಾ ಈಕ್ವಲ್ ಟು ಎಷ್ಟಾಯ್ತು ನಿಮ್ಗೆ? ನಾಲ್ಕು ಆಗ್ತದ. ಅಂದ್ರೆ ಅಲ್ಫಾ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ? ನಾಲ್ಕು ಬಾಗ್ಲೆ ಎರಡು ಅಂದ್ರೆ ನಿಮ್ಗೆ ಉತ್ತರ ಎಷ್ಟು ಬರ್ತದ? ಎರಡು ಬರ್ತದೆ. ಅಲ್ಫಾದ ಬೆಲೆ ಎರಡು ಬಂತು. ಆದ್ದರಿಂದ ಶೂನ್ಯತೆಗಳೇನಾಗಬೇಕು? ಆದ್ದರಿಂದ ಶೂನ್ಯತೆಗಳು ಶೂನ್ಯತೆಗಳು ಒಂದನೇದ ಅಲ್ಪ ಎರಡು, ಮುಂದಿಂದ ಅದಕ್ಕಿಂತನೂ ಒಂದು ಹೆಚ್ಚು, ಮತ್ತು ಟೂ ಪ್ಲಸ್ ಒನ್ ಅಂದರೆ ಎಷ್ಟು? ಮೂರು ಡೈರೆಕ್ಟ್ ಬರಲಿ. ಶೂನ್ಯತೆಗಳು ಎರಡು ಮತ್ತು ಮೂರು ಆಗಿವೆ. ಇದು ಶೂನ್ಯತೆಗಳು ಬಂದು ಅಂದರೆ ಅಲ್ಫಾ ಬೀಟಾ ಅಂದಂಗೆ ನಿಮಗೆ, ಹೌದಾ? ಇನ್ನೇನು ಕೆ ಬೆಲೆ ಕಂಡುಹಿಡಿಬೇಕಾಯ್ತು. ಈಗ ಗುಣಲಬ್ಧ ಸಂಬಂಧ ಉಪಯೋಗ ಮಾಡಿ. Alpha into beta is equal to Alpha into beta equal to alpha into beta equal to ಏನೇ ಸೂತ್ರ? ಸಿ ಅಪಾನ್ ಎ ಐತಿ. Alpha into beta equal to C upon A. ಸಿದ ಬೆಲೆ ಕೆ ಐತಿ, ಎದ ಬೆಲೆ ಎಷ್ಟೈತಿ? ಒಂದದ. ಕೆ ಡಿವೈಡ್ ಬೈ ಒನ್. ಎಡಗಡೆ ನೋಡ್ರಿ, ಇದ್ರ ಬೆಲೆ ಹಾಕ್ರಿ. ಅಲ್ಫಾ ಬೀಟಾ ಈಕ್ವಲ್ ಟು ಎರಡು ಗುಂಡ್ಲೆ ಮೂರು is equal to ಎಷ್ಟು? ಕೆ ಡಿವೈಡ್ ಬೈ ಒನ್ ಅಂದರೆ ಕೆ ಈಕ್ವಲ್ ಟು ಎಷ್ಟು ಬಂತು? ಆರು ಬಂತು. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಅರ್ಥ ಆಯ್ತಲ್ಲ? ಸುಮಾರು ಒಂದು ನಾಲ್ಕೈದು ಲೆಕ್ಕಗಳನ್ನು ಕೇದ ಬೆಲೆ ಕಂಡುಹಿಡಿಯೋದ್ರ ಮೇಲೆ ತಗೊಳ್ಳಾಗೈತಿ. ಸೊ ಈ ರೀತಿ ಕೆಲವೊಂದಿಷ್ಟು ಲಿಂಕ್ಸನ್ನು ಕೊಡ್ತಾರೆ, ಲಿಂಕ್ಸ್ ಉಪಯೋಗ ಮಾಡಿನೂ ಕೂಡ ನಿಮ್ಮ ಕೇದ ಬೆಲೆಯನ್ನು ಕಂಡುಹಿಡಲಿಕ್ಕೆ ಸಾಧ್ಯ ಆಗಬೇಕು. ಆ ರೀತಿಯೂ ಕೂಡ ಸ್ವಲ್ಪ ಪ್ರಾಕ್ಟೀಸ್ ಇರಲಿ ಎಲ್ರಿಗೂ. ಸರಿ, ಮುಂದೆ ಸ್ವಲ್ಪ ವೆರೈಟಿ ಚೇಂಜ್ ಇದೆ. ನಿಮ್ಗೆ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಿದ್ದಾರೆ, ಅದಕ್ಕೆ ವರ್ಗ ಬಹುಪದೋಕ್ತಿಯನ್ನು ಬರೆಯುವುದಿದೆ. ಭಾಳ ಸರಳ ಇದೆ. ಶೂನ್ಯತೆಗಳ ಮೊತ್ತ ಅಂದ್ರೆ ಏನು? Alpha plus beta. Alpha plus beta equal to ಆರು ಬರೀರಿ. ಶೂನ್ಯತೆಗಳ ಗುಣಲಬ್ಧ ಅಂದ್ರೆ ಏನು? Alpha into beta. Alpha into beta equal to ಎಷ್ಟು? ನಾಲ್ಕು ಬರ್ರಿ. ಶೂನ್ಯತೆಗಳ ಮೊತ್ತ ಬರ್ಕೊಂಡ್ವಿ, ಶೂನ್ಯತೆಗಳ ಗುಣಲಬ್ಧ ಬರ್ಕೊಂಡ್ವಿ. ಈಗ ಇಷ್ಟು ಮೊತ್ತ ಇದೆ, ಇಷ್ಟು ಗುಣಲಬ್ಧ ಇದೆ, ಇದು ಹೊಂದಿರತಕ್ಕಂಥ ವರ್ಗ ಬಹುಪದೋಕ್ತಿ ಬರಿಬೇಕು. ಪಿ ಎಕ್ಸ್ is equal to ವರ್ಗ ಬಹುಪದೋಕ್ತಿಗೆ ಸೂತ್ರ X square minus alpha plus beta, ಶೂನ್ಯತೆಗಳ ಮೊತ್ತ ಗುಂಡ್ಲೆ ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ alpha into beta.
Square minus alpha plus
K bracket ಯಾವಾಗ ತೊಗೋಬೇಕು? ಇವು ಫ್ರ್ಯಾಕ್ಷನ್ದಾಗ ಭಿನ್ನ ರಾಶಿ ಒಳಗೆ ಇದ್ದಾಗ. ಹಂಗೆ ಒಂದು ಲಾಸ್ಟ್ ಒಂದು ಎರಡು ಲೆಕ್ಕದವ ಅಲ್ಲಿ ತೊಗೋತೀನಿ. ಈಗ ನೋಡ್ರಿ, ಎಕ್ಸ್ ಸ್ಕ್ವೇರ್ ಹಂಗೆ ಇರಲಿ, minus alpha plus beta. Alpha plus ಬೀಟಾದ ಬೆಲೆ ಎಷ್ಟೈತಿ? ಆರು ಇದೆ. ಆರು X plus alpha beta. Alpha ಬೀಟಾದ ಬೆಲೆ ಎಷ್ಟೈತಿ ನೋಡ್ರಿ? ನಾಲ್ಕು ಐತೆ. ಅಂದ್ರೆ P X is equal to ಎಷ್ಟಾಯ್ತು ನಿಮ್ಗೆ? ಎಕ್ಸ್ ಸ್ಕ್ವೇರ್ ಮೈನಸ್ ಆರು ಎಕ್ಸ್ ಪ್ಲಸ್ ನಾಲ್ಕು ಅಂತಕ್ಕಂಥದ್ದನ್ನು ನೋಡ್ತೀವಿ. ಭಾಳ ಸುಲಭ ಪ್ರಶ್ನೆ ಇದೆ. ಸೊ ಇಂಥದ್ದೇ ಮತ್ತೊಂದು ಪ್ರಶ್ನೆ ಇದೆ ನೋಡಿ. ಶೂನ್ಯತೆಗಳ ಮೊತ್ತ ಅಂದ್ರೆ ಕೊಟ್ಟಿರತಕ್ಕಂಥದ್ದು ಅಲ್ಫಾ ಪ್ಲಸ್ ಬೀಟಾ ಬರಿಬೇಕೆಲ್ಲರೂ quickly. Alpha plus beta equal to ಎಷ್ಟು? ನಾಲ್ಕು. ನೆಕ್ಸ್ಟ್ ಐದೇನು? ಶೂನ್ಯತೆಗಳ ಗುಣಲಬ್ಧ. ಆಜು ಬಾಜುಕ ಆ ಕಡೆ ಈ ಕಡೆ ಹುಡುಗ್ಯಾರು ಏನು ನೋಡ್ಕೊಂಡು ಕುಂತೀರಲ್ಲಿ? ನಾ ಬಿಡ್ಸಕತ್ತೀನಿ, ಇಲ್ಲಿ ಇಲ್ಲಲ್ಲ ನಿಮ್ಮ ಸ್ಟೆಪ್. ಇನ್ನು ಎದ್ದು ಮನೆಗೆ ಹೋಗ್ಲಿ. ಹಾಂ, ಅಲ್ಫಾ ಪ್ಲಸ್ ಬೀಟಾ ಆಯ್ತು ಇಲ್ಲಿ. ಅಲ್ಫಾ ಇಂಟು ಶೂನ್ಯತೆಗಳ ಗುಣಲಬ್ಧ ಅಂದ್ರೇನು? Alpha into beta. Alpha into ಬೀಟಾದ ಬೆಲೆ ಎಷ್ಟಿದೆ? ಐದಿದೆ. ನೀ ಬರಿತಾ ಇಲ್ಲ ಯಾಕ? ನೀನು ಬರಿತಾ ಇಲ್ಲ ನೋಡು. ನೀ ಅಲ್ಲಿ ಚಸ್ಮಾದ ಬಾಜುಕದಿಲ್ಲ ನೀನು. ಹಾಂ, ನೀನೆ ಬರ್ಯಾಕತ್ತಿ, ನೋಡ್ತೀನಿ ಈಗ ಬಂದು ಲಕ್ಷ ಇರಲಿ. ಅಲ್ಫಾ ಪ್ಲಸ್ ಬೀಟಾ ಇಕ್ವಲ್ ಎಷ್ಟು? ನಾಲ್ಕು. ಆಮೇಲೆ ಗುಣಲಬ್ಧ ಅಂದ್ರೆ ಏನು? Alpha beta. Alpha beta equal ಎಷ್ಟೈತಿ? ಐದು ಐತಿ. ಬಹುಪದೋಕ್ತಿ ಬರಿಬೇಕಾಗೈತಿ. P X is equal to ಸೂತ್ರ ಬರ್ರಿ ಮೊದಲು. ಎಕ್ಸ್ ಸ್ಕ್ವೇರ್ ಬರ್ರಿ minus alpha plus beta, alpha plus beta into X plus ಏನೈತೆ ಸೂತ್ರದೊಳಗೆ? ಅಲ್ಫಾ ಇಂಟು ಬೀಟಾ ಐತಿ, ಪ್ಲಸ್ ಅಲ್ಫಾ ಇಂಟು ಬೀಟಾ, ಇದು ನಿಮ್ಮ ಸೂತ್ರದಲ್ಲಿದೆ. ಸರಿ, ಎಕ್ಸ್ ಸ್ಕ್ವೇರ್ ಹಾಗೇ ಇರಲಿ. ಅಲ್ಫಾ ಪ್ಲಸ್ ಬೀಟಾ ಅಂದರೆ ಎಷ್ಟೈತೆ ನೋಡ್ರಿ ಅದು? ಮೈನಸ್ ನಾಲ್ಕು ಗುಂಡ್ಲೆ ಎಕ್ಸ್ ಪ್ಲಸ್ ಅಲ್ಫಾ ಬೀಟಾ ಅಂದರೆ ಎಷ್ಟೈತಿ? ಐದು ಐತಿ. ಅಂದ್ರೆ ಪಿ ಎಕ್ಸ್ನ ಬೆಲೆ ಎಷ್ಟು? ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಐದು ಅಂತಕ್ಕಂಥದ್ದನ್ನು ನಾವು ಗಮನಿಸ್ತೀವಿ.
ಇಂಥದ್ದೇ ಮತ್ತೊಂದು ಪ್ರಶ್ನೆ. ಶೂನ್ಯತೆಗಳ ಮೊತ್ತ alpha plus beta, alpha plus beta is equal to ಎಷ್ಟು? ಏಳು. ಗುಣಲಬ್ಧ, ಶೂನ್ಯತೆಗಳ ಗುಣಲಬ್ಧ ಅಂದ್ರೆ alpha into beta is equal to ಎಷ್ಟು? ಹನ್ನೆರಡು. ಹೊಂದಿರತಕ್ಕಂಥ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಬೇಕಾಗಿದೆ. ವರ್ಗ ಬಹುಪದೋಕ್ತಿಗೆ ಸೂತ್ರ P X is equal to X square minus ಶೂನ್ಯತೆಗಳ ಮೊತ್ತ alpha plus beta into X plus alpha into beta plus alpha into beta. ಇದು ನಿಮಗೆ ಸೂತ್ರ. ಎಕ್ಸ್ ಸ್ಕ್ವೇರನ್ನು ಹಾಗೆ ಬರೆಯೋಣ, ಮೈನಸ್ ಬ್ರಕೆಟ್ ಅಲ್ಫಾ ಪ್ಲಸ್ ಬೀಟಾದ ಬೆಲೆ ಎಷ್ಟಿದೆ? ಏಳಿದೆ. ಏಳು ಎಕ್ಸ್ ಪ್ಲಸ್ ಅಲ್ಫಾ ಬೀಟಾದ ಬೆಲೆ ಎಷ್ಟಿದೆ? ಹನ್ನೆರಡಿದೆ. ಇದು ನಮಗೆ ಏನಪ್ಪ ಅಂತಂದರೆ ಪಿ ಎಕ್ಸ್ನ ಬೆಲೆ. ಅರ್ಥ ಆಯ್ತಾ ಇಷ್ಟೆಲ್ಲರಿಗೂ? ಭಾಳ ಸುಲಭ ಇದೆ. ಇದನ್ನು ರಿಪೀಟ್ ಮಾಡಿದ್ದೀವಿ ನಾವು ಎರಡು ಮೂರು ಎಕ್ಸಾಂಪಲ್ಸ್ನಾಗ. ಮತ್ತು ಅಂಥದ್ದೇ ಪ್ರಶ್ನೆಗಳು ಮುಂದುವರಿತಾ ಇದ್ದಾವೆ ನೋಡಿ. ಶೂನ್ಯತೆಗಳ ಮೊತ್ತ ಅಂದರೆ ಎಷ್ಟು? Alpha plus beta. Alpha plus beta equal to ಎಷ್ಟು? ಮೈನಸ್ ಮೂರು. ಗುಣಲಬ್ಧ ಎರಡು ಅಂದರೆ alpha into beta, alpha into beta equal to ಎಷ್ಟು? ಎರಡು. ಈಗ ಸೂತ್ರ ಬರೀಬೇಕು. P X is equal to ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕೊಟ್ಟಾಗ ನಮಗೆ ವರ್ಗ ಬಹುಪದೋಕ್ತಿ X square minus alpha plus beta into X ಬರೀಬೇಕು, ಎಕ್ಸ್ ಪ್ಲಸ್ ಏನು ಬರಿಬೇಕು? ಅಲ್ಫಾ ಇಂಟು ಬೀಟಾ ಬರಿಬೇಕು. ಸರಿ, ಎಕ್ಸ್ ಸ್ಕ್ವೇರ್ ಬರೆಯೋಣ, minus alpha plus beta. Alpha plus beta ಬೆಲೆ ಎಷ್ಟು? ಬ್ರಕೆಟ್ ಹಾಕ್ರಿ, ಮೈನಸ್ ಮೂರು ಬರೀರಿ, ಹೊರಗಡೆ ಎಕ್ಸ್ ಇಡ್ರಿ, ಪ್ಲಸ್ ಅಲ್ಫಾ ಬೀಟಾದ ಬೆಲೆ ಎಷ್ಟಿದೆ? ಎರಡಿದೆ. ಎರಡನ್ನು ಯಥಾವತ್ತಾಗಿ ಬರ್ಕೊಂಬಿಡ್ರಿ. ಇನ್ನು ಇದನ್ನು ಸುಲಭೀಕರಣ ಮಾಡಿ ಒಂದೇ ಸ್ಟೆಪ್ ಇದೆ ಸುಲಭೀಕರಣ. ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಬರೀರಿ, ಮೈನಸ್ ಇಂಟು ಮೈನಸ್ ಎಷ್ಟಾಯ್ತು ನೋಡ್ರಿ? ಪ್ಲಸ್ ಆಯಿತು. ಮೂರು ಎಕ್ಸ್ ಪ್ಲಸ್ ಎಷ್ಟಾಯ್ತು ನೋಡ್ರಿ? ಎರಡು ಆಯ್ತು. ಏನು ಈಕ್ವಲ್ ಟು ಇದು? P X is equal to. ಇಲ್ಲಿ ನಮ್ಗೆ ಏನು ಸಿಕ್ತು? ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಟಾಗ ವರ್ಗ ಬಹುಪದೋಕ್ತಿ ಸಿಕ್ಕಾಯಿತು. ಸೊ ಇಂಥದ್ದೇ ಮತ್ತೊಂದು ಪ್ರಶ್ನೆ, ಸ್ವಲ್ಪ ಇಲ್ಲಿ ಡಿಫ್ರೆಂಟ್ ಇದೆ ನೋಡ್ರಿ. ಶೂನ್ಯತೆಗಳ ಮೊತ್ತ alpha plus beta is equal to ಬರಿಬೇಕು, alpha plus beta equal to one by four. ಗುಣಲಬ್ಧ alpha into beta is equal to ಎಷ್ಟು? ಮೈನಸ್ ಒಂದು. ಈ ರೀತಿ ಭಿನ್ನರಾಶಿ ರೂಪದಾಗ ಬಂದಾಗ ಸ್ವಲ್ಪ ಇಲ್ಲೇನು ಸೂತ್ರ ಬದಲಾಯಿಸ್ಕೊಳ್ಳೋದು ಅಂದ್ರೆ K into bracket X square minus alpha plus beta into X plus alpha into beta ಅಂತಕ್ಕಂಥದ್ದನ್ನು ತಗೋಬೇಕು. ಇನ್ನು ತಗೊಳ್ಳೋದು ಅನುಕೂಲತೆ ಏನಂತ ನಾನು ಆಮೇಲೆ ಹೇಳ್ತೀನಿ, ಈಗ ತೊಗೊಂಡ್ಬಿಡ್ರಿ ಇಷ್ಟೇ. ಕೆ ಹಾಗೆ ಇಲ್ಲಿ ಹೊರಗಡೆ ಇಲ್ಲಿ ನೋಡ್ರಿ, X square minus alpha plus ಬೀಟಾದ ಬೆಲೆ ಎಷ್ಟಿದೆ? ಒನ್ ಅಪಾನ್ ಫೋರ್ ಇದೆ. ಅಲ್ಫಾ ಪ್ಲಸ್ ಬೀಟಾ ಬೆಲೆ ಎಷ್ಟಿದೆ? ಒನ್ ಅಪಾನ್ ಫೋರ್ ಇದೆ. ಮುಂದೆ ಎಕ್ಸ್ ಬರೆಯೋಣ, ಪ್ಲಸ್ ಅಲ್ಫಾ ಬೀಟಾದ ಬೆಲೆ ಎಷ್ಟಿದೆ ನೋಡ್ರಿ? ಮೈನಸ್ ಒನ್ ಇದೆ. ಅಲ್ಫಾ ಬೀಟಾದ ಬೆಲೆ ಎಷ್ಟಿದೆ? ಮೈನಸ್ ಒನ್ ಇದೆ. ಕೆ ಅನ್ನು ಹಾಗೆ ಬರೆಯೋಣ, K into bracket X square minus ಇದನ್ನೇನು ಬರೀರಿ? ಎಕ್ಸ್ ಬೈ ಫೋರ್ ಬರೀರಿ. ಆಮೇಲೆ plus into minus minus one ಆಯಿತು. ಈಗ ಲಸ ತೊಗೊಂಬಿಟ್ರೆ ಮುಂದಿನ ಸ್ಟೆಪ್ನಾಗ K into bracket K into bracket ನೋಡ್ರಿ, ಅದು ಅರ್ಥ ಆಯ್ತಿಲ್ಲ? ಪ್ಲಸ್ ಇಂಟು ಮೈನಸ್ ಏನಾಯ್ತು? ಮೈನಸ್ ಆಯ್ತು. ಎಕ್ಸ್ ಇಂಟು ಒನ್ ಅದು ಎಕ್ಸ್ ಅಂಶಕ್ಕೆ ಗುಣಿಸ್ಕೊಂಡಿದ್ದೀನಿ, ಅದು ಎಕ್ಸ್ ಬೈ ಫೋರ್ ಬರ್ಕೊಂಡಿದ್ದೀನಿ. ಪ್ಲಸ್ ಎಷ್ಟು ಆಕತಿ ಇಲ್ಲಿ ನಮ್ಗೆ? ನಾಲ್ಕು ಆಕತಿ. ಇಲ್ಲಿ ಏನೂ ಇಲ್ಲ ಅಂದರೆ ಒಂದು ಇರ್ತೈತಿ, ಇಲ್ಲಿ ಏನೂ ಇಲ್ಲ ಅಂದರೆ ಎಷ್ಟಾಯ್ತು? ಒಂದು ಆಯ್ತು. ಒಂದು ನಾಲ್ಕಲೇ ನಾಲ್ಕು, ಇಲ್ಲಿ ಮೇಲೆ ನಾಲ್ಕಲೇ ಗುಣಿಸ್ಬೇಕು ಅಂದರೆ ನಾಲ್ಕು ಎಕ್ಸ್ ಸ್ಕ್ವೇರ್, ಇಲ್ಲಿ ಒಂದರಲ್ಲೇ ಗುಣಿಸ್ಬೇಕು, ನಾಲ್ಕು ಒಂದಲೇ ಅಂದರೆ ಎಕ್ಸ್ ಇಂಟು ಒನ್ ಅಂದರೆ ಎಷ್ಟು? ಎಕ್ಸ್. ಒಂದು ನಾಲ್ಕಲೇ ಅಂದರೆ ಮೈನಸ್ ಎಷ್ಟು? ನಾಲ್ಕು. ಸರಿನಾ?
ಈಗ ಇಲ್ಲಿ ಏನು ಒಂದು ಟೆಕ್ನಿಕ್ ಅಂದ್ರೆ ಕೆ ಈಕ್ವಲ್ ಟು ಆ ಸ್ಥಿರಾಂಕ ಒಂದು ತಗೋರಿ, K equal to one, ಸಾರಿ ಒಂದಲ್ಲ ನಾಲ್ಕು ತಗೋರಿ. ಇಲ್ಲಿ ಛೇದಾಗ ಎರಡು ಬಂದಿರ್ತೈತಿ ಲಾಸ್ಟ್ ತಗೋಬೇಕು. ಇಲ್ಲಿ ನೋಡ್ರಿ, ಛೇದಾಗ ನಾಲ್ಕು ಬಂದೈತಿಲ್ಲ, ಇದು ನಾಲ್ಕು ಹೋಗ್ಲಾಡ್ಸೋದಿಲ್ಲ. ಮೂರು ಬಂದ್ರೆ ಮೂರು ತಗೊಳ್ಳೋದು, ಎರಡು ಬಂದ್ರೆ ಎರಡು ತಗೊಳ್ಳೋದು. ಕೆ ಈಕ್ವಲ್ ಟು ನಾಲ್ಕು ಆದರೆ, ಕೆ ಈಕ್ವಲ್ ಟು ನಾಲ್ಕು ಆದರೆ P X is equal to ಏನು ಬರ್ತೈತೆ ನಿಮ್ಗೆ? ಎಕ್ಸ್ ಸ್ಕ್ವೇರ್, ಸಾರಿ ಇದನ್ನ ಹೆಂಗೆ ಬರೀ ನಾಲ್ಕು ಬೆಲೆ ಹಾಕೊಂಡು ಸುಲಭೀಕರಣ ಮಾಡಿ ಇಡೋಣ. ಅದು P X is equal to ನಾಲ್ಕು into bracket four x square four x square minus x minus four minus x minus four divided by four divided by four. ಈಗ ಫೋರ್ ಫೋರ್ ಹೊಡೆದಾಕ್ರಿ, ನಾಲ್ಕು ನಾಲ್ಕು ಹೊಡೆದಾಕ್ರಿ ಅಂದ್ರೆ ಪಿ ಎಕ್ಸ್ is equal ಎಷ್ಟು ಬಂತು? ನಾಲ್ಕು x square minus x minus four ಏನಾಕತಿ? ಒಂದು ವರ್ಗ ಬಹುಪದೋಕ್ತಿ ಆಗ್ತದೆ. ಈ ರೀತಿ ಭಿನ್ನರಾಶಿ ರೂಪದೊಳಗೆ ಕೊಟ್ಟಿದ್ರು ಮೊತ್ತ ಮತ್ತು ಗುಣಲಬ್ಧ ಅಂದ್ರೆ ಅವಾಗ ಕೆ ಇಟ್ಕೊಂಡು ತೊಗೋಬೇಕು. ಇಲ್ಲಿ ಛೇದಾಗ ಎಷ್ಟು ಬೆಲೆ ಬರ್ತೈತಿಲ್ಲ ಅಷ್ಟು ಹಾಕೊಂಡು ಅದನ್ನ ಹೊಡೆದಾಕೊಂಬೇಕು. ಸೊ ಇಷ್ಟ ಟೆಕ್ನಿಕಲ್ ಇದು ನೆನಪಿಟ್ಕೊಂಡ್ಬಿಡ್ರಿ, ಇಷ್ಟ ಸಾಕು. ಗೊತ್ತಾಯ್ತಲ್ಲ? ಸರಿ, ಇಲ್ಲಿ ನಿಮಗೆ ಶೂನ್ಯತೆಗಳನ್ನು ಕೊಟ್ಟಿದ್ದಾರೆ, ವರ್ಗ ಬಹುಪದೋಕ್ತಿ ಬ ಬರ್ಲಿಕ್ಕೆ ಹೇಳಿದ್ದಾರೆ. ಶೂನ್ಯತೆಗಳ ಮೊತ್ತ ಕೊಟ್ಟಿಲ್ಲ. ಶೂನ್ಯತೆಗಳಂದ್ರೆ ಹೆಂಗೆ ಬರೀತೀರಿ? ಅಲ್ಪ ಮೈನಸ್ ಎರಡು, ಮೈನಸ್ ಎರಡು, ಬೀಟಾ ಬೀಟಾ ಎಷ್ಟು? ನಾಲ್ಕಿದೆ, ಹೌದಾ? ಈಗ P X is equal to ಸೂತ್ರ ಏನು ವರ್ಗ ಬಹುಪದೋಕ್ತಿಗೆ? X square minus alpha plus beta into x plus alpha into beta ಸೂತ್ರ. ಇಲ್ಲೇ ಬೆಲೆಗಳನ್ನು ಹಾಕಿರೋದು ಡೈರೆಕ್ಟ್. ಸೂತ್ರ ಎಲ್ಲರೂ ಬರೆದ್ರಿ? ಸರಿ, ಎಕ್ಸ್ ಸ್ಕ್ವೇರ್ ಬರೆಯೋಣ, ಮೈನಸ್ ಅಲ್ಫಾ ಪ್ಲಸ್ ಬೀಟಾ, ಅಲ್ಫಾದ ಬೆಲೆ ಮೈನಸ್ ಎರಡು ಐತಿ, ಬೀಟಾದ ಬೆಲೆ ಎಷ್ಟೈತಿ? ನಾಲ್ಕು ಐತಿ, into x plus alpha beta ಅಂದ್ರೆ ಮೈನಸ್ ಎರಡು ಗುಂಡ್ಲೆ ಎಷ್ಟು ಬರಿಬೇಕು? ನಾಲ್ಕು ಬರಿಬೇಕು. X square x square minus ಹಂಗೆ ಇರಲಿ, ನಾಲ್ಕರಾಗ ಎರಡು ಹೋದ್ರೆ ಎರಡು, ನಾಲ್ಕರಾಗ ಎರಡು ಹೋದ್ರೆ ಎರಡು, ಗುಂಡ್ಲೆ x plus into minus minus ನಾಲ್ಕು ಎರಡಲೇ ಎಂಟು, ನಾಲ್ಕು ಎರಡಲೇ ಎಂಟು. ಈಗ ಎಕ್ಸ್ ಸ್ಕ್ವೇರ್ ಎಕ್ಸ್ ಸ್ಕ್ವೇರ್ ಹೆಂಗಿದ್ದಂಗೆ ಬರೀನು, ಎಕ್ಸ್ ಸ್ಕ್ವೇರ್ ಆಗೇ ಇರಲಿ, minus two x minus eight ಏನಿದು? P X is equal to. ನಿಮ್ಗೇನು ಬೇಕಾಗಿತ್ತು? ವರ್ಗ ಬಹುಪದೋಕ್ತಿ ಬೇಕಾಗಿತ್ತು, ಬಹುಪದೋಕ್ತಿ ಸಿಕ್ತು. ಇಲ್ಲಿ ಶೂನ್ಯತೆಗಳ ಮೊತ್ತ ಗುಣಲಬ್ಧ ಕೊಟ್ಟಿಲ್ಲ, ಶೂನ್ಯತೆಗಳನ್ನು ಕೊಟ್ಟಿದ್ರು. ಇಲ್ಲಿ ಮೊತ್ತ ನಾವು ಇಲ್ಲಿ ಲೆಕ್ಕಾಚಾರ ಇಲ್ಲ, ಸಪ್ರೇಟನ್ನು ಮೊದಲ alpha plus beta alpha beta ಲೆಕ್ಕ ಮಾಡ್ಕೊಂಡು ಡೈರೆಕ್ಟನ್ನು ತುಂಬೋದು, ಇಲ್ಲ ಈ ಸೂತ್ರದೊಳಗೆ ನೇರವಾಗಿ ತುಂಬೋದು. ಸೊ ಇಷ್ಟಾದರೆ ನಿಮಗೆ ಈ ಬಹುಪದೋಕ್ತಿಗಳು ಅಧ್ಯಾಯದ ಮೇಲೆ Target forty ಸೀರೀಸ್ನಲ್ಲಿ ಬಂದಿರತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಪರಿಹಾರವನ್ನು ಒದಗಿಸಲಾಯಿತು. ಸೊ ನಿಮಗೆಲ್ಲೇ ಕನ್ಫ್ಯೂಷನ್ಸ್ ಇದ್ದರೆ, ಡೌಟ್ಸ್ ಇದ್ದರೆ, ನಿಮ್ಮ ಕ್ಯಾಲ್ಕುಲೇಷನ್ ಸ್ಪೀಡ್ ಕಡಿಮೆ ಇದ್ದರೆ ರಿಪೀಟೆಡ್ಲಿ ಮತ್ತೆ ವಿಡಿಯೋ ನೋಡಿರಿ. ಆ ಸಂಶಯಗಳನ್ನೆಲ್ಲ ಸುಲಭೀಕರಣದ ಹಂತಗಳನ್ನು ಸೊ ನಿಮ್ಮ ಸಂಶಯಗಳನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಚೆನ್ನಾಗಿ ಅಧ್ಯಯನ ಮಾಡಿ ಪರೀಕ್ಷಾ ದೃಷ್ಟಿಕೋನದಿಂದ ಕನಿಷ್ಠ ಈ ಅಧ್ಯಾಯದ ಮೇಲೆ ಹೆಚ್ಚಿಗೆ ನಾವು ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಕನಿಷ್ಠ ಇಷ್ಟಾದರೂ ಕೂಡ ಸಮಸ್ಯೆಗಳನ್ನು ಎಲ್ಲರೂ ಚೆನ್ನಾಗಿ ಪರ್ಫೆಕ್ಟಾಗಿ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ.